ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೋದಿ ಸರ್ಕಾರ ಪಾಕಿಸ್ತಾನದ ಮೇಲೆ ಹಾಕುವಂಥ ಬಾಂಬಿನ ಕುರಿತಾಗಿ ಆಮೇಲೆ ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡ್ತೇನೆ. ಈಗ ಹಾಲಿ ಗಾಂಧಿ ಪರಿವಾರದ ಮೇಲೆ ಸರ್ಕಾರ ಹಾಕಿರುವಂಥ ಬಾಂಬಿನ ಕುರಿತು ನಾವು ನೀವು ಮಾತಾಡೋಣ. ಕೇವಲ ಮೂರೇ ಮೂರು ದಿನಗಳ ಹಿಂದೆ ರಾಹುಲ್ ಗಾಂಧಿ ಅವರ ಅಸ್ತ್ರ ಏನಿತ್ತಲ್ಲ, ಜಾತಿ ಜನಗಣತಿ, ಆ ಜಾತಿ ಜನಗಣತಿಯ ಅಸ್ತ್ರವನ್ನು ಕಿತ್ಕೊಂಡ್ಬಿಟ್ರು NarendraModi. ಯಾವಾಗ ಈ ರೀತಿ ಜಾತಿ ಜನಗಣತಿ ಮಾಡಿಸ್ತದೆ ನಮ್ಮ ಸರ್ಕಾರ ಅಂತ ಹೇಳಿದ್ರು, ಇಡೀ ಕಾಂಗ್ರೆಸ್ ಪಾಳಯ ಮತ್ತು ವಿಪಕ್ಷಗಳು ಇನ್ನಿಲ್ಲದ ಹಾಗೆ ಕಂಗಾಲಾಗಿ ಬಿಟ್ಟವು. ಯಾವ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಸ್ವತಃ ಜೈರಾಮ್ ರಮೇಶ್ ಅವರು ಟ್ವೀಟ್ ಮಾಡ್ತಾರೆ, ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ. ಜೈರಾಮ್ ರಮೇಶ್ ಹೇಳ್ತಾರೆ, ಶೋಕದ ವಾತಾವರಣ ಇದೆ, ಸೂತಕದ ವಾತಾವರಣ ಇದೆ ಭಾರತ ದೇಶದಲ್ಲಿ. ಈ ಸಂದರ್ಭದಲ್ಲಿ ಇವರು ಜಾತಿ ಜನಗಣತಿಯ ತಮ್ಮ ನಿಲುವನ್ನ, ನಿರ್ಧಾರವನ್ನ ತಿಳಿಸ್ತಾ ಇದ್ದಾರಲ್ಲ, ಎಂಥ ಸರ್ಕಾರ ಇದು ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಯಾಕೆ ಅಂದರೆ ರಾಹುಲ್ ಗಾಂಧಿಗೆ ಏನು ಮಾಡಬೇಕು ಅರ್ಥ ಆಗಲಾರದಂಥ ಅಯೋಮಯ ಸ್ಥಿತಿ ಒದಗಿಬಿಟ್ಟಿದೆ. ಅವರನ್ನು ಹೇಗಾದರೂ ಮಾಡಿ ಬಚಾವ್ ಮಾಡಬೇಕು ಅಂತ ಈ ದಮನಕ ಪ್ರಯತ್ನ ಮಾಡ್ತಾರೆ. ಒಬ್ಬರು ಕರಟಕ, ಇನ್ನೊಬ್ಬರು ದಮನಕ. ಆಯಿತು, ಇಲ್ಲಿಗೆ ಮುಗೀತು ಅಂತ ಅನ್ಕೊಂಡ್ರೆ, ನಿನ್ನೆ ನೋಡಿದರೆ ದಿಲ್ಲಿಯ RouseAvenue court ಇವರ ಇಡೀ ಪರಿವಾರಕ್ಕೆ ನೋಟಿಸನ್ನು ಜಾರಿ ಮಾಡಿದೆ. ಪ್ರಕರಣ ಯಾವುದು? ಪ್ರಕರಣ ನಿಮಗೆ ಗೊತ್ತಿರೋ ಹಾಗೆ National Herald case. RouseAvenue court notice ಜಾರಿ ಮಾಡಿದೆ. ಜಾರಿ ಮಾಡೋದಕ್ಕಿಂತ ಮುಂಚೆ ಏಪ್ರಿಲ್ 25ನೇ ತಾರೀಕು ಇದೇ ಕೋರ್ಟಿನಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಳ್ತೀವಿ, ಏನಂತ, ಪ್ರಕರಣವನ್ನು ಮುಂದುವರಿಸಿ ಆರೋಪಿಗಳಿಗೆ ನೋಟಿಸನ್ನು ಜಾರಿ ಮಾಡಿ. ಆವಾಗ ಕೋರ್ಟ್ ಹೇಳುತ್ತೆ, ಇಲ್ಲ, ನಾವು ನೋಟಿಸನ್ನು ಜಾರಿ ಮಾಡಲಿಕ್ಕಾಗಲ್ಲ, ಇನ್ನಷ್ಟು ನಮಗೆ ಸಾಕ್ಷ್ಯಾಧಾರಗಳನ್ನು ಕೊಡಿ. ಯಾವಾಗ ನೋಟಿಸನ್ನು ಜಾರಿ ಮಾಡಲಿಕ್ಕಾಗೋದಿಲ್ಲ ಅಂತ ದಿಲ್ಲಿಯ RouseAvenue court ಹೇಳುತ್ತೋ, ಕಾಂಗ್ರೆಸ್ ಪಾಳ್ಯದಲ್ಲಿ ಹರ್ಷೋದ್ಗಾರ, ಸಂಭ್ರಮ. ಮತ್ತೆ ಅಗೇನ್ ಇದೇ ದಮನಕ್ಕೆ ಬರ್ತಾರೆ ಜೈರಾಮ್ ರಮೇಶ್. ಮೋದಿ ಸರ್ಕಾರಕ್ಕೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆ, ಛೀಮಾರಿ ಹಾಕಿದಂಥ ಕೋರ್ಟು ಅಂತ ದೊಡ್ಡದಾಗಿ ಮತ್ತೆ ಅದನ್ನ ಟ್ವೀಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ, ಸುದ್ದಿ ಸಂಸ್ಥೆಗಳಿಗೆ ವಿಷಯವನ್ನು ತಿಳಿಸ್ತಾರೆ. ಓ, ಸರ್ಕಾರಕ್ಕೆ ಭಾರಿ ಹಿನ್ನಡೆ ಆಗೋಯ್ತು ಅಂತ ಎಲ್ಲರೂ ಭಾವಿಸಬೇಕು. ಆ ರೀತಿ ಕೋರ್ಟ್ ಹೇಳಿದ್ದು ಇನ್ನಷ್ಟು ಸಾಕ್ಷ್ಯಾಧಾರ ಕೊಡಿ, ಅದಾದ್ಮೇಲೆ ನೋಟಿಸ್ ಕೊಡೋಣ. ನೋಟಿಸ್ ಕೊಡೋದು ಯಾಕೆ? ಈಗ ಹೊಸ ಏನು ಭಾರತೀಯ ನ್ಯಾಯ ಸಂಹಿತೆ ಅಂತ ಅಮಿತ್ ಶಾ ಅವರು ತಂದಿದ್ದಾರಲ್ಲ, ಅದರ ಸೆಕ್ಷನ್ 223ರ ಪ್ರಕಾರ ಯಾರನ್ನ ನಾವು ದೋಷಿ ಅಂತ ಕೋರ್ಟಿನಲ್ಲಿ ತಗೊಂಡೋಗಿ ಆರೋಪಿ ಅಂತ ನಿಲ್ಲಿಸ್ತೀವೋ ಅವರಿಗೆ ಇದರ ಕಾಗ್ನಿಜನ್ಸ್, ಇದರ ಮಾಹಿತಿಯನ್ನು ಕೊಡಬೇಕು ಅನ್ನುವಂಥದ್ದೊಂದು ಅಂಶವನ್ನು ಸೇರಿಸಲಾಗಿದೆ, ಪಾರದರ್ಶಕವಾಗಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ.
ಹೀಗೆ ನೋಟಿಸ್ ಕೊಡಲಿಕ್ಕೆ ಬೇಕಾದಂಥ ಪುರಾವೆಗಳನ್ನು ಕೋರ್ಟ್ಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೊಡಬೇಕಾಗತ್ತೆ. ಅದರಲ್ಲೂ ಒಂದಷ್ಟು ಪೇಪರ್ಗಳನ್ನು ಕೊಟ್ಟಿರಲಿಕ್ಕಿಲ್ಲ, ಕೋರ್ಟಿಗೆ ಕೊಡೋಕ್ಕಾಗಲ್ಲ ಅಂತ ಏಪ್ರಿಲ್ 25ಕ್ಕೆ ಹೇಳಿರುತ್ತೆ. ಇದನ್ನೇ ದೊಡ್ಡ ಜಯ ಅಂತ ತಿಳ್ಕೊಂಡು ನ್ಯಾಷನಲ್ ಹೆರಾಲ್ಡ್ ಕೇಸ್ ಮುಗದೇ ಹೋಯ್ತು ಅನ್ನುವ ಹಾಗೆ ಇನ್ನಿಲ್ಲದ ಹಾಗೆ ಕುಣಿದು ಕುಪ್ಪಳಿಸಿದ್ರು ಇಡೀ ಕಾಂಗ್ರೆಸ್ಸಿನವರು. ಈಗ ನೋಡಿದರೆ ನಿನ್ನೆ ನೋಟಿಸನ್ನು ಜಾರಿ ಮಾಡಿದೆ RouseAvenue court. ಮುಂದಿನ ವಿಚಾರಣೆ ಯಾವಾಗ? ಮುಂದಿನ ವಿಚಾರಣೆ ಯಾವುದೋ ಇನ್ನು 6 ತಿಂಗಳು, ವರ್ಷ, 2 ವರ್ಷ ಬಿಟ್ಟು ಅಲ್ಲ, ಕೇವಲ 5 ದಿನಗಳ ನಂತರ ಈ ತಾಯಿ ಮಗ ಅಷ್ಟೇ ಅಲ್ಲ, ಪತ್ರೊಡೆ ಒಂದಿದೆಯಲ್ಲ, ಅಮೆರಿಕದ ಪತ್ರೊಡೆ, SamPitroda, SumanDubey, ಇವರೆಲ್ಲರ ಮೇಲೆ ಇವರೆಲ್ಲರಿಗೂ ನೋಟಿಸ್ ಜಾರಿ ಮಾಡಲಾಗಿದೆ. ಇವರು ತಮ್ಮ ನಿಲುವನ್ನು ಅಲ್ಲಿ ಹೇಳಬೇಕು. ಅದಾದಮೇಲೆ ಕೋರ್ಟು ತನ್ನ ಕಾಗ್ನಿಜೆನ್ಸ್ನಲ್ಲಿ ಚಾರ್ಜ್ ಶೀಟನ್ನು ಒಪ್ಕೊಳ್ಳುತ್ತೆ. ಮುಂದೆ ವಿಚಾರಣೆ ಶುರುವಾಗತ್ತೆ. ಯಾವಾಗಲೂ ಒಂದು ಪ್ರಕರಣ ಹೇಗಿರುತ್ತೆ ಅಂತಂದರೆ, ಈಗ ನನ್ನನ್ನು ಆರೋಪಿ ಅಂತ ಯಾವುದಾದ್ರೂ ಒಂದು ತನಿಖಾ ಸಂಸ್ಥೆ ನನ್ನ ಮೇಲೆ ಆರೋಪ ಮಾಡಿದ ಸಂದರ್ಭದಲ್ಲಿ ನನ್ನ ತನಿಖಾ ದಾಖಲೆ ಏನಿದೆ ಅದನ್ನು ಕೋರ್ಟಿಗೆ ಕೊಡಬೇಕು. ಒಂದು ವೇಳೆ ನಾನು ದೋಷಿಯಾಗಿದ್ದರೆ, ಆರೋಪಿಯಾಗಿದ್ದರೆ ಅದಕ್ಕೂ ಸಂಬಂಧಪಟ್ಟಂಥ ಸಾಕ್ಷ್ಯಾಧಾರ ಕೊಡಬೇಕು. ಇಲ್ಲ ಸಾಕ್ಷ್ಯಾಧಾರಗಳಿಲ್ಲ ಸಂದರ್ಭದಲ್ಲಿ ಬಿ ರಿಪೋರ್ಟ್ ಹಾಕಲಿಕ್ಕೆ ಅದನ್ನೂ ಕೂಡ ಕೋರ್ಟಿಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ನನ್ನ ಮೇಲೆ ಆರೋಪ ಇದೆ ಅಂತ ನೀವು ಹೇಳಿದಾಗ ಕೋರ್ಟು ನನ್ನನ್ನು ಕೇಳಬೇಕು, ನಿಮ್ಮ ಮೇಲೆ ಆರೋಪ ಇದೆ ಅಂತ ಹೇಳ್ತಾ ಇದ್ದಾರೆ ತನಿಖಾ ಸಂಸ್ಥೆಯವರು, ಇದನ್ನು ಒಪ್ಕೋತೀರಾ ನೀವು? ಯಾವುದೇ ವ್ಯಕ್ತಿ ಆದರೂ ಇಲ್ಲ ಅಂತ ಹೇಳ್ತಾರೆ, ಪ್ಲೀಡ್ ಗಿಲ್ಟಿ ಆಗಲ್ಲ, ಇಲ್ಲ ನಾನು ಮಾಡಿಲ್ಲ ಅಂತಲೇ ಹೇಳ್ತಾರೆ. ಅದಾದ ಮೇಲೆ ತನಿಖೆ ಶುರುವಾಗತ್ತೆ. ಈ ಪ್ರಕರಣದಲ್ಲಿಯೂ ಹಾಗೆ ಆಯಿತು. ಏಪ್ರಿಲ್ 25ಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇದರ ತನಿಖೆಯನ್ನು ಶುರು ಮಾಡಿ ಅಂತಂದರು. ಸೆಕ್ಷನ್ 223 ಅಂತಿದೆ. ಈಗ ಹೊಸದಾಗಿ ಭಾರತೀಯ ನ್ಯಾಯ ಸಂಹಿತೆಯನ್ನೇನು ಅಮಿತ್ ಶಾ ಅವರು ತಂದಿದ್ದಾರಲ್ಲ, ಅದರ ಪ್ರಕಾರ ಯಾರು ಆರೋಪಿಗಳಿದಾರೋ ಅವ್ರಿಗೆ ಇದನ್ನು ಮಾಹಿತಿಯನ್ನು ಕೊಡಬೇಕು, ನೋಟಿಸ್ ಮಾಡಬೇಕು ಅಂತ. ಸಾಕ್ಷ್ಯಾಧಾರ ಸಾಕಾಗಲಿಲ್ಲ ಅಂತ ಕೋರ್ಟ್ ಹೇಳುತ್ತೆ, ಈಗ ನೋಟಿಸ್ ಜಾರಿ ಮಾಡಲಿಕ್ಕೆ ಆಗಲ್ಲ. ಯಾವಾಗ ನೋಟಿಸ್ ಜಾರಿ ಮಾಡಲಿಕ್ಕೆ ಆಗಲ್ಲ ಅಂತ ಕೋರ್ಟ್ ಹೇಳ್ತೋ, ಏನು ಇಡೀ ದೇಶಾದ್ಯಂತ ಸಂಭ್ರಮ ಹರ್ಷೋಲ್ಲಾಸ, ನೋಡಿ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ನೋಟಿಸ್ ಜಾರಿ ಮಾಡಲ್ಲ ಅಂತ ಕೋರ್ಟ್ ಹೇಳ್ತಾ ಇದೆ, ಸಾಕ್ಷ್ಯಾಧಾರಗಳೇ ಇಲ್ಲ ಇವ್ರ ಹತ್ರ, ಸುಮ್ಮನೆ ಆರೋಪ ಮಾಡಿದ್ದಾರೆ ಅಂತ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೋಯಿತು, ತೊಗೊಂಡ್ತು, ಸಾಕ್ಷ್ಯಾಧಾರವನ್ನು ತಂದು ಕೊಡ್ತು. ನಿನ್ನೆ ಮೇ 2ನೇ ತಾರೀಕು ಈಗ ನೋಟಿಸನ್ನು ಜಾರಿ ಮಾಡಲಾಗಿದೆ. ಈಗ ಸೋನಿಯಾ ಗಾಂಧಿನೂ ಕೋರ್ಟಿಗೆ ಬರಬೇಕು, ರಾಹುಲ್ ಗಾಂಧಿನೂ ಕೋರ್ಟಿಗೆ ಬರಬೇಕು, ಹಾಜರಾಗಲೇಬೇಕು. ಅದಾದ ಮೇಲೆ ಕಾಗ್ನಿಜೆನ್ಸಿ ತಗೊಂಡು ತನಿಖೆ ಶುರುವಾಗತ್ತೆ. ಈ ಸಂದರ್ಭದಲ್ಲಿ ಅವರನ್ನು ಜೈಲಿಗೆ ಕಳಿಸಬೇಕಾ, ಜ್ಯುಡಿಷಿಯಲ್ ಕಸ್ಟಡಿಗೆ ತಗೋಬೇಕಾ ಅನ್ನುವಂಥ ಸಬ್ಜೆಕ್ಟ್. ನೋಡಿ, NarendraModi ಅವರು ಎಷ್ಟು ದೂರಗಾಮಿ ಆಲೋಚನೆಯನ್ನು ಹೊಂದಿದ್ದಾರೆ ಅಂದರೆ, ಹಿಂದೊಂದು ಪ್ರಕರಣ ಆಯಿತು, ನರಸಿಂಹರಾವ್ ಭ್ರಷ್ಟ ಅಂದಂಥ ಸಂದರ್ಭದಲ್ಲಿ ಅವ್ರನ್ನ ಜೈಲಿಗೆ ಹಾಕಬೇಕು ಅಂದಾಗ ಅವ್ರಿಗೆ SPG security ಇತ್ತು. SPG security ಅವರು ಅವ್ರನ್ನ ತಿಹಾರ್ ಜೈಲಿಗೆ ಹಾಕ್ಲಿಕ್ಕೆ ಆಗಲ್ಲ ಅಂತ ಕೋರ್ಟಿಗೆ ಕೊಟ್ಬಿಟ್ರು ಮಾಹಿತಿ. ಅವಾಗ ಏನು ಮಾಡಬೇಕು? ಕೊನೆಗೆ ಸರ್ಕಾರ ವಿಧಿ ಇಲ್ಲದೆ ಆ ತಿಹಾರ್ ಜೈಲ್ ಪಕ್ಕದಲ್ಲಿದ್ದಂಥ ಒಂದು ಗೆಸ್ಟ್ ಹೌಸ್ನಲ್ಲಿ ಅವರನ್ನು ಬಂದಿಯನ್ನಾಗಿ ಇಟ್ಟರು.
ಈಗ ಭಾರತ ದೇಶದಲ್ಲಿ ಇಷ್ಟು ದಿವಸ SoniaGandhi, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಹಾಗೂ ಪ್ರಿಯಾಂಕಾ ವಾಡ್ರಾ ಅವರ ಪತಿ ರಾಬರ್ಟ್ ವಾಡ್ರಾ ಅವರಿಗೆ, ಪ್ರಿಯಾಂಕಾ ವಾಡ್ರಾ ಅವ್ರ ಜೊತೆ ರಾಬರ್ಟ್ ವಾಡ್ರಾ ಇದ್ದಾಗ ಅವ್ರಿಗೂ ಕೂಡ SPG ಭದ್ರತಾ ವ್ಯವಸ್ಥೆ ಇತ್ತು. 2019ರಲ್ಲಿ ಅಮಿತ್ ಶಾ ಅವರು ಗೃಹ ಸಚಿವಾಲಯದಲ್ಲಿ ಗೃಹ ಮಂತ್ರಿ ಆಗ್ತಾರೆ. ಗೃಹ ಮಂತ್ರಿ ಆದ ತಕ್ಷಣ ಮಾಡಿದ ಮೊಟ್ಟ ಮೊದಲ ಕೆಲಸ ಏನಪ್ಪ ಅಂತಂದರೆ, ಈ 4 ಜನರ SPG ಭದ್ರತೆಯನ್ನು ಕಿತ್ತೊಗೆದದ್ದು. ಮುಂದೆ ಆಗಬಹುದಾದಂಥ ಆಪತ್ತನ್ನು ಈಗಲೇ ಗ್ರಹಿಸಿ ಅದಕ್ಕೆ ಬೇಕಾದಂಥ ಮುಂಜಾಗರೂಕತಾ ಕ್ರಮವನ್ನು NarendraModi ಕೈಗೊಂಡದ್ದು. ಬಹಳಷ್ಟು ಜನರಿಗೆ ಇದು ಅರ್ಥನೇ ಆಗೋದಿಲ್ಲ, ಯಾಕೆ ಹಂಗೆ ಮಾಡಿದ್ದಾರೆ ಅಂತ. ಯಾವುದೋ ಸೇಡಿನ ರಾಜಕೀಯಕ್ಕಾಗಿ ಮಾಡಿದ್ದಾರೆ, ಹಂಗಲ್ಲ. ಒಬ್ಬ ವ್ಯಕ್ತಿಗೆ ಯಾವ ಭದ್ರತೆ ಅಗತ್ಯ ಇದೆಯೋ ಅದನ್ನು ಕೊಡಬೇಕು. ಅದನ್ನು ಬಿಟ್ಟು ಎಲ್ಲರಿಗೂ ಅವತ್ತು ಕೊಡ್ತಾ ಇದ್ರು, ಮೊದಲಿಂದ ಕೊಟ್ಕೋತ ಬಂದಿದ್ದೀವಿ, ಈಗಲೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಬೇಕಾದಂಥ ಅಗತ್ಯತೆ ಇರೋದಿಲ್ಲ. ಈಗ ಪ್ರಕರಣಕ್ಕೆ ಬರೋಣ. ಮೊದಲನೇದಾಗಿ ರಾಜಕೀಯ ಇದನ್ನು ಸೇಡಿನ ರಾಜಕೀಯ ಅಂತ ಇವರೆಲ್ಲ ಬಿಂಬಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಡೀ ದೇಶಾದ್ಯಂತ 56 ಕಡೆ ಇವರೀಗ ಪತ್ರಿಕಾಗೋಷ್ಠಿಯನ್ನು ಮಾಡ್ತದಂತೆ ಕಾಂಗ್ರೆಸ್ಸು ಮಾಡಿ ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತಾರಂತೆ. ಇದು ಸೇಡಿನ ರಾಜಕೀಯ ಬೇಕು ಅಂತಲೇ ಇವ್ರನ್ನ ಫಿಟ್ ಮಾಡಿದ್ದಾರೆ ಕೇಸಲ್ಲಿ ಅಂತ ಎಲ್ಲ ಕಡೆ ಪ್ರತಿಭಟನೆ. ನಂದು ಒಂದು ಪ್ರಶ್ನೆ, ರಾಹುಲ್ ಗಾಂಧಿ, SoniaGandhi ಕೋರ್ಟಿಗೆ ಹೋಗಿ ತಾವು ನಿರಪರಾಧಿ ಅಂತ ಹೇಳ್ಕೊಳ್ಳಿಕ್ಕೆ ಏನು ಅಭ್ಯಂತರ ಇದೆ, ಏನು ತೊಂದರೆ ಇದೆ ಅವ್ರಿಗೆ ಅಂತ ನನ್ನ ಪ್ರಶ್ನೆ. ರಾಹುಲ್ ಗಾಂಧಿ ಅವರು ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಬೆಳಗ್ಗೆ ಎದ್ರೆ NarendraModi ಮೇಲೆ ಒಂದಿಲ್ಲ ಒಂದು ಆರೋಪಗಳನ್ನು ಮಾಡ್ತಿರ್ತಾರೆ. ಎಲ್ಲ ಪ್ರತೀಕಾರ ರೀತಿಯಲ್ಲಿ ಇವರ ಪತ್ರಿಕಾಗೋಷ್ಠಿಗಳಿರ್ತವೆ. ಅಂಥದ್ದು ತನ್ನ ಮೇಲೆ ಆರೋಪ ಬಂದಾಗ ಅದು ಕಳಂಕವನ್ನು ಹೊರಿಸಿದ ಸಂದರ್ಭದಲ್ಲಿ ಸ್ವತಃ ಹೋಗಿ ನಾನು ಆ ರೀತಿಯಾದಂಥ ಯಾವುದೇ ಆರ್ಥಿಕ ವಂಚನೆಯನ್ನು ಮಾಡಿಲ್ಲ ಅಂತ ಒಂದು ಸಲ ಹೇಳಿದರೆ ಸಾಕಲ್ವಾ? ಬೇಡ, ಕೋರ್ಟ್ಗೆ ಹೋಗಿ ಎಲ್ಲ ಸಬ್ಮಿಟ್ ಮಾಡಿದ್ರೆ ಆಯ್ತಲ್ಲ, ನಾನು ಯಾವುದೇ ಅಪರಾಧ ಮಾಡಲ್ಲ. ಅದ್ರ ಬದಲು ರಾಜಕೀಯ ಸೇಡು, ರಾಜಕೀಯ ಸೇಡು ಅಂತ ಎಲ್ಲ ಕಡೆ ಹೇಳ್ಕೊಂಡು ಅಡ್ಡಾಡೋದ್ರಿಂದ ಪ್ರಕರಣ ಏನಾದರೂ ಮುಚ್ಚಿ ಹಾಕಲಿಕ್ಕೆ ಸಾಧ್ಯವಾ ಅಥವಾ ಪ್ರಕರಣದಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾ? ಆಲೋಚನೆ ಮಾಡಬೇಕಾದಂಥ ವಿಚಾರ. ಇದನ್ನು ಕಾಂಗ್ರೆಸ್ನವರು ಎಲ್ಲಿಯೂ ಮಾತಾಡೋದೇ ಇಲ್ಲ. NarendraModi ಹಾಗೆ ಮಾಡ್ತಾ ಇದ್ದಾರೆ, NarendraModi ಹೀಗೆ ಮಾಡ್ತಾ ಇದ್ದಾರೆ. ಹಾಗೆ ನೋಡಿದರೆ ಇದೊಂದು ಕಾನೂನು ಪ್ರಕಾರ ಹೇಳಬೇಕಾದ್ರೆ ಓಪನ್ ಆ್ಯಂಡ್ ಶಟ್ ಕೇಸ್. ಇದು ಓಪನ್ ಆ್ಯಂಡ್ ಶಟ್ ಕೇಸ್ ಅಂದ್ರೆ ಏನು? ಮೇಲ್ನೋಟಕ್ಕೆ ಇವರಿಬ್ಬರು ಅಪರಾಧಿ, ಇವರಿಬ್ಬರೇ ಅಲ್ಲ, SumanDubey ಪ್ಲಸ್ SamPitroda, 4 ಜನ ಮೇಲ್ನೋಟಕ್ಕೆ ಆರ್ಥಿಕ ಅಪರಾಧವನ್ನು ಮಾಡಿದಂಥ, ಭ್ರಷ್ಟಾಚಾರ ಮಾಡಿದಂಥ, 7,000 ಕೋಟಿ ರೂಪಾಯಿ ಆಸ್ತಿಯನ್ನು ಹೊಡೆದಂಥ ಸ್ಪಷ್ಟವಾದಂಥ ನಿದರ್ಶನಗಳಿದ್ದಾವೆ. ಯಾವುದೋ ಒಂದು ಕಂಪನಿ ಕಾಂಗ್ರೆಸ್ ಪಾರ್ಟಿಯಿಂದ ಸಾಲವನ್ನು ಪಡೆಯುತ್ತೆ 90 ಕೋಟಿ ರೂಪಾಯಿ, ರಾಜಕೀಯ ಪಕ್ಷದಿಂದ ಸಾಲ. ಅದಕ್ಕೆ ಕಂಪನಿ ಯಾರ್ದು? ಕಂಪನಿ 5,000 ಜನ ಸ್ವಾತಂತ್ರ್ಯ ಹೋರಾಟಗಾರದು. ಅದಕ್ಕೆ ಒಂದು ರಾಜಕೀಯ ಪಕ್ಷ ಸಾಲವನ್ನು ಕೊಡುತ್ತೆ. ಆ ರಾಜಕೀಯ ಪಕ್ಷ ಸಾಲ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಇನ್ನೊಂದು ಕಂಪನಿ ಕೇವಲ 50 ಲಕ್ಷ ರೂಪಾಯಿಯ ಮೊಬಲಗನ್ನು ಹಾಕಿದಂಥ ಇನ್ನೊಂದು ಕಂಪನಿ ಅದನ್ನು ಟೇಕ್ ಓವರ್ ಮಾಡುತ್ತೆ. ಆಸ್ತಿ ಎಷ್ಟಿದೆ? ಅವತ್ತಿನ ಕಾಲಘಟ್ಟದಲ್ಲಿ 700 ಕೋಟಿ, ಈಗ 5,000 ಕೋಟಿ ಆಗಿದೆ. ಏಕೆಂದರೆ ಈ ದೇಶದ ಎಲ್ಲ ದೊಡ್ಡ ದೊಡ್ಡ ನಗರಗಳಲ್ಲಿ, ಪ್ರತಿಷ್ಠಿತ ಜಾಗಗಳಲ್ಲಿ ಇವರ ಕಟ್ಟಡಗಳಿದ್ದಾವೆ. ಅವೆಲ್ಲವೂ ಬಾಡಿಗೆ ಸಂಪಾದನೆ ಮಾಡ್ತಾ ಇದ್ದಾರೆ ಇವರು. ಆಮೇಲೆ ಇದು ಲಾಭವನ್ನು ಮಾಡ್ತಾ ಇರೋ ಸಂಸ್ಥೆ ಅಂತ ತೋರಿಸಲಾರದೆ ಟ್ಯಾಕ್ಸನ್ನು ಕಟ್ಟಿಲ್ಲ, ತೆರಿಗೆ ವಂಚನೆ ಆಗಿದೆ, ಜೊತೆಗೆ ಮನಿ ಲಾಂಡ್ರಿಂಗ್ ಆಗಿದೆ. ಯಾವ 50 ಲಕ್ಷ ರೂಪಾಯಿ ಅಂತ ಇವರು ಯಂಗ್ ಇಂಡಿಯನ್ ಕಂಪ್ನಿಗೆ ಟ್ರಾನ್ಸ್ಫರ್ ಮಾಡಿದ್ರು, ಅದು ಕಲ್ಕತ್ತಾದ ಒಂದು ಹವಾಲಾ ಕಂಪ್ನಿ. ಆ ಹವಾಲಾ ಕಂಪ್ನಿಯಿಂದ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಅಂತ ಡಾಕ್ಯುಮೆಂಟ್ ತೋರಿಸಲಾಗಿದೆ. AGL ಕಂಪ್ನಿಯನ್ನು ಇವರು ಟೇಕ್ ಓವರ್ ಮಾಡಿದ್ದಾರೆ. SoniaGandhi, ರಾಹುಲ್ ಗಾಂಧಿ 38%, 38%, 76% ಇವರಿಗೆ. ಈ ರೀತಿ ಮಾಡಿದಂಥ ಓಪನ್ ಅಂಡ್ ಶಟ್ ಕೇಸು, ನೇರವಾಗಿ ಜೈಲಿಗೆ ಹೋಗುವಂಥ ಕೇಸು, ಇದು ರಾಜಕೀಯ ದ್ವೇಷ ಹೇಗಾಗತ್ತೆ ನೋಡಿ. ಈ ಪ್ರಕರಣ ಭಾಳ ಮಜಾ ಏನಪ್ಪ ಅಂತಂದರೆ, 2011ರಲ್ಲಿಯೇ ಸ್ವತಃ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಮನಮೋಹನ್ ಸಿಂಗ್ ಅವರಿಗೆ ಪತ್ರ ಬರೀತಾರೆ. ನೋಡಿ, ನಿಮ್ಮ SoniaGandhi ಅವರು, ಕಾಂಗ್ರೆಸ್ನ ನಾಯಕಿ SoniaGandhi ಅವರು ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ, ಇದ್ರ ಕುರಿತು ತನಿಖೆಯನ್ನು ಮಾಡಿ. ಮನಮೋಹನ್ ಸಿಂಗ್ SoniaGandhi ಮೇಲೆ ಎಲ್ಲರೂ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಏನ್ರಿ? ತಲೆ ತಗ್ಸ್ಕೊಂಡಿಲ್ಲೋ ಮನುಷ್ಯ, ಬೆದರು ಬೊಂಬೆ ಆಗಿದ್ದಂಥ ಮನುಷ್ಯ. ಇವ್ರು ಕೊನೆಗೆ ಏನು ಮಾಡ್ತಾರೆ, 2012ರಲ್ಲಿ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಇದನ್ನು ಕನ್ಸಿಡ್ರೇಷನ್ ತೆಗೆದುಕೊಳ್ಳತ್ತೆ. 20 ಜೂನ್ 2011ಕ್ಕೆ ಇವ್ರು ಪತ್ರ ಬರೆದಿರೋದು ಮನಮೋಹನ್ ಸಿಂಗ್ಗೆ. ಅವರು ಅದಕ್ಕೆ ಉತ್ತರ ಕೊಡಲ್ಲ ಅಂದ ತಕ್ಷಣ ಇವ್ರ ಮೇಲೆ 2012ರಲ್ಲಿ ಹೆರಾಲ್ಡ್ ಕೇಸ್ ಹಾಕಲಾಗುತ್ತೆ. 2013ರಲ್ಲಿ ಸಮನ್ ಮಾಡಲಾಗತ್ತೆ ಇವ್ರಿಗೆ. ಸಮನ್ ಮಾಡಿದಾಗ ಇವರು ಈ ದೇಶದಲ್ಲಿರುವಂಥ ಎಲ್ಲ ಕೋರ್ಟ್ಗೆ ಹೋಗ್ತಾರೆ. ನಮ್ಮ ಮೇಲೆ ಸುಳ್ಳು ಸುಳ್ಳೆ ಕೇಸ್ಗಳನ್ನ ಹಾಕಿದ್ದಾರೆ ಅಂತ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಒಂದು ಮಾತನ್ನು ಹೇಳುತ್ತೆ, ಇವರು ಆರೋಪಿಗಳು ಕ್ರಿಮಿನಲ್ ಕಾನ್ಸ್ಪಿರಸಿಯನ್ನು ಹೊಂದಿದ್ದಾರೆ, ಅಪರಾಧಿಕ ಮನೋಭಾವವನ್ನು ಹೊಂದಿದ್ದಾರೆ, ಆದ್ದರಿಂದ ಇವ್ರಿಗೆ ಇದರಿಂದ ಮುಕ್ತಿಯನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಸ್ವತಃ ದಿಲ್ಲಿ ಹೈಕೋರ್ಟ್ ಹೇಳುತ್ತೆ. ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇವರಿಗೆ ಅದರಿಂದ ಯಾವುದೇ ರೀತಿಯಾದಂಥ ಲಾಭ ವಿನಾಯಿತಿ ಸಿಗೋದಿಲ್ಲ. ಕೊನೆಗೆ ಬಂದು 2015ರಲ್ಲಿ ಶರಣಾಗ್ತಾರೆ ಕೋರ್ಟ್ಗೆ. ಶರಣಾಗಿ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಜಾಮೀನಿನ ಮೇಲೆ ಹೊರಗಡೆ ಬಂದ ಮೇಲೆ ಕೇಸೇ ಮುಗಿದು ಹೋಯ್ತು ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಆದರೆ ಒಳಗಡೆ ಅದರ ತಯಾರಿ ಏನು ಮಾಡಬೇಕು, ತಯಾರಿ ನಡೀತಾನೆ ಇತ್ತು. ಎಲ್ಲರೂ ಏನು ಅಂದ್ಕೊಂಡ್ರು, 10 ವರ್ಷ ಆಗೋಯ್ತು, ಸುಮ್ಮನೆ ಹೆದರ್ಸ್ಲಿಕ್ಕೋಸ್ಕರ ಈ ರೀತಿ ಮಾಡಿದರು NarendraModi ಅವರು, ಏನು ಮುಂದುವರಿಯಲ್ಲ ಅಂತ ತಿಳ್ಕೊಂಡಿದ್ರು. ಯಾವಾಗ 700 ಕೋಟಿ ರೂಪಾಯಿ ಆಸ್ತಿಯನ್ನು ಹೋದ ತಿಂಗಳು ಮುಟ್ಟುಗೋಲು ಹಾಕ್ಕೊಂತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಆವಾಗ ಎಲ್ಲರಿಗೂ ಖಚಿತ ಆಯಿತು, ಇಲ್ಲ ಏನೋ ಭಾಳ ದೊಡ್ಡ ಮಟ್ಟದ ನಡೆಯುತ್ತೆ ಈ ದೇಶದಲ್ಲಿ, ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅನ್ನೋದು ಸ್ಪಷ್ಟ ಆಗೋಯ್ತು. ಅದಾದ ಮೇಲೆ ಏಪ್ರಿಲ್ 25ಕ್ಕೆ ಸಮನ್ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣ ಮತ್ತೆ ಪ್ರಕರಣ ಚಾಲುವಾಗಿದೆ ಅಂತ ತಿಳ್ಕೊಂಡ್ರು, ಏನು ಆಗಲ್ಲ ಅಂತ ತಿಳ್ಕೊಂಡಿದ್ರು. ಆದರೆ ಪ್ರಕರಣ ಈ ರೀತಿ ತಿರುವು ತೆಗೆದುಕೊಳ್ಳುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ನೋಡಿ, ನಾನು ಒಂದು ಮಾತನ್ನು ಹೇಳ್ತೀನಿ. ಜವಾಹರ್ಲಾಲ್ ನೆಹರು, IndiraGandhi ಮತ್ತು ರಾಜೀವ್ ಗಾಂಧಿ, ಇವರ ನೀತಿಗಳು ಸರಿ ಇರಲಿಲ್ಲ. ದೇಶವನ್ನು ಇನ್ನಿಲ್ಲದ ಹಾಗೆ ಜಟಿಲತೆಗೆ ಸಿಲುಕು ಹಾಕ್ಸಿದ್ರು, ಸಂದಿಗ್ಧತೆಗೆ ಸಿಲುಕು ಹಾಕ್ಸಿದ್ರು, ಭಾಳ ತಾಪತ್ರಯಕ್ಕೆ ಈಡು ಮಾಡಿದರು. ಆದರೆ SoniaGandhi, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಇದ್ದಾರಲ್ಲ, ಇವರ ನಿಯತ್ತೇ ಸರಿಯಿಲ್ಲ. ಗಿರಿಜಾ ವ್ಯಾಸ್ ಅಂಥೇಳಿ ಕಾಂಗ್ರೆಸ್ನ ದೊಡ್ಡ ನಾಯಕಿ ತೀರ್ಕೊಂಡ್ರು ಅವರು. ಅವರು ಒಂದು ಮಾತನ್ನು ಹೇಳ್ತಾರೆ ಖಾಸಗಿಯಾಗಿ, ಏನಂದರೆ ಎಲ್ಲೆಲ್ಲಿ ಸಂದರ್ಭ ಸಿಗುತ್ತೋ ಆ ಸಂದರ್ಭದಲ್ಲೆಲ್ಲ ಭಾರತ ವಿಪತ್ತಿಗೆ ಹೋಗುವ ಹಾಗೆ SoniaGandhi ನೋಡ್ಕೋತಾರೆ, ಅಷ್ಟು ಕೆಟ್ಟ ಕುಟಿಲವಾದಂಥ ಬುದ್ಧಿ ಅವ್ರಿಗಿದೆ ಅಂತ ಹೇಳಿದ್ರು ಅವರು. ಅಂದರೆ ನಮ್ಮ ದೇಶದ ಬಗ್ಗೆ ಒಂಚೂರು ಕಳಕಳಿ ಇರಲಾರ್ದಂಥ ಹೆಣ್ಮಗಳು. ಇದೇ ಪ್ರಕರಣ ಸುಬ್ರಹ್ಮಣ್ಯ ಸ್ವಾಮಿ 1974ರಲ್ಲೇ ಹೇಳಿದರು. 74ರಲ್ಲಿ ಅವರು ಜನಸಂಘದ ರಾಜ್ಯಸಭಾ ಸದಸ್ಯರು ಸುಬ್ರಹ್ಮಣ್ಯನ್ ಸ್ವಾಮಿ. IndiraGandhi ಸರ್ಕಾರ. IndiraGandhi ಏನು ಮಾಡಿದರು, ಅವಾಗ ಈ ಖಾಸಗಿ ಇನ್ಶೂರೆನ್ಸ್ ಕಂಪ್ನಿಗಳಿರಲಿಲ್ಲ, ಜನರಲ್ ಇನ್ಶೂರೆನ್ಸ್ ಕಂಪ್ನಿ ಮಾತ್ರ ಇದ್ದದ್ದು. ಜನರಲ್ ಇನ್ಶೂರೆನ್ಸ್ ಕಂಪ್ನಿಯ ಏಜೆನ್ಸಿಯನ್ನು SoniaGandhi ಕೊಟ್ಟಿದ್ದಾರೆ ತಮ್ಮ ಸೊಸೆಗೆ. ಇವರು ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಿ ಸಂಸತ್ತಿನಲ್ಲಿ ವಿಷಯವನ್ನು ಎತ್ತಿಬಿಟ್ರು. IndiraGandhi ಭಾರಿ ದೊಡ್ಡ ಮೋಸ ಮಾಡ್ತಾ ಇದ್ದಾರೆ, ಜನರಲ್ ಇನ್ಶೂರೆನ್ಸನ್ನು ತಮ್ಮ ಸೊಸೆಗೆ ಕೊಟ್ಟಿದ್ದಾರೆ. ಯಾವ ಸೊಸೆ? ಆಕೆ ಭಾರತದ ನಾಗರಿಕಳೇ ಅಲ್ಲ, ಅಂಥವ್ರಿಗೆ ಏಜೆನ್ಸಿ ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಯಾವುದಾದ್ರೂ ಇದೆಯಾ? ಸ್ವಹಿತಾಸಕ್ತಿ ಯಾವುದಿದೆಯಾ ಅಂತ. ಅದರಲ್ಲಿ SoniaGandhi ಅಡ್ರೆಸ್ ಬರೀತಾರೆ, ನಂಬರ್ 1 ಸಫ್ದರ್ ಜಂಗ್ ರಸ್ತೆ, ಡೆಲ್ಲಿ ಅಂತ ಅಡ್ರೆಸ್ ಬರೆದಿರ್ತಾರೆ. ಅಂದರೆ IndiraGandhi ಪ್ರಧಾನಮಂತ್ರಿಯವರ ನಿವಾಸವನ್ನು ತನ್ನ ನಿವಾಸ ಅಂತ ಬರ್ಕೊಂಡಿರ್ತಾರೆ. ಏನು ಕಾಂಗ್ರೆಸ್ನವ್ರು ಗಲಾಟೆ ಮೇಲೆ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಏನು ಈ ರೀತಿ ಆರೋಪ ಮಾಡ್ತಾ ಇದ್ದೀರಾ ನೀವು, ವೈಯಕ್ತಿಕವಾದ ನಿಂದನೆ ಅಂತೆಲ್ಲ ಶುರು ಮಾಡ್ತಾರೆ. ಕೊನೆಗೆ IndiraGandhi ಮಾರನೇ ದಿವಸ ಬಂದು ಸಂಸತ್ತಿನಲ್ಲಿ ಕ್ಷಮೆ ಯಾಚನೆ ಮಾಡ್ತಾರೆ. ಬೈ ಮಿಸ್ಟೇಕ್ ಆಗಿದ್ದಿದ್ದು ಅಂತ ಸುಳ್ಳು ಹೇಳ್ತಾರೆ. ಹೇಳಿ ತನ್ನ ಸೊಸೆಯ ಏಜೆನ್ಸಿಯನ್ನು ರದ್ದು ಮಾಡ್ತಾರೆ. ಅಂದರೆ ಇವರ ಭ್ರಷ್ಟಾಚಾರದ ಕಾಂಡ ಶುರುವಾಗಿದ್ದು 1974ರಲ್ಲಿ, ಯಾವಾಗ ಭಾರತೀಯ ನಾಗರಿಕತೆಯನ್ನೇ ಪಡೆದಿರಲಿಲ್ವೋ ಅಲ್ಲಿಂದ 1983ರಲ್ಲಿ ಪಡೆದದ್ದು ಅವರ ಮೇಲೆ. ಅಲ್ಲಿಂದ ಇಲ್ಲಿಯವರೆಗೂ ಭ್ರಷ್ಟಾಚಾರದಲ್ಲಿ ಮುಳುಗಿ ಮುಳುಗಿ ಎದ್ದು ಈ ದೇಶವನ್ನು ಲೂಟಿ ಮಾಡಿದಂಥ ಕುಟುಂಬ ಯಾವುದಾದ್ರೂ ಇದ್ದರೆ ಅದು SoniaGandhi, ರಾಹುಲ್ ಗಾಂಧಿಯವರ ಕುಟುಂಬ. ರಾಹುಲ್ ಗಾಂಧಿ ಇಲ್ಲಿಯವರೆಗೂ ಚೈನಾಗೆ ಹೋಗಿ ಏನು ಸಹಿ ಮಾಡಿ ಬಂದಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲ. ಎಷ್ಟು ದುಡ್ಡನ್ನು ಅಲ್ಲಿ ಚೈನಾ ಕಮ್ಯುನಿಸ್ಟ್ ಪಾರ್ಟಿಯಿಂದ ತನ್ನ ರಾಜೀವ್ ಗಾಂಧಿ ಫೌಂಡೇಶನ್ಗೆ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಎಷ್ಟು ಆಸ್ತಿಯನ್ನು ಹೊಡೆದಿದ್ದೀನಿ ಅಂತ ಹೇಳೋದಿಲ್ಲ. ಇವರು ಮಾತ್ರ ಅಲ್ಲ, ಇವರ ಅಳಿಯ ಕೂಡ ರಾಬರ್ಟ್ ವಾಡ್ರಾ ಕೂಡ ಇದೇ ರೀತಿಯ ಲೂಟಿಯನ್ನು, ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಮಾಡಿರೋದು. ಈಗ ಪ್ರಕರಣಕ್ಕೆ ಮತ್ತೆ ಚಾಲನೆ ದೊರಕಿದೆ. NarendraModi ಅವರು ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕ್ತಾ ಇದ್ದಾರೆ ಅಂತ ನಾವು ಕಾಯ್ಕೊಂಡು ಕೂತಿದ್ದೀವಿ. ಅವರು ಬಾಂಬ್ ಹಾಕಿದ್ದು ಗಾಂಧಿ ಪರಿವಾರದ ಮೇಲೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.